ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 1 ಸಂಖ್ಯಾ ಪದ್ಧತಿ ಅಂತ ಹೇಳಿ ಕರಿತೀವಿ. ಈ ಸಂಖ್ಯಾ ಪದ್ಧತಿ ಒಳಗಡೆ ಈಗಾಗಲೇ ಅಭ್ಯಾಸ 1.1 ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತ ಅಭ್ಯಾಸ ಯಾವುದಪ್ಪ ಅಂದ್ರೆ 1.2. ಈ 1 ಪಾಯಿಂಟ್ ಅಭ್ಯಾಸ ಯಾವ ಥರ ಇದೆ, ಈ ಕ್ವಶನ್ಸ್ಗಳನ್ನ ನಾವು ಯಾವ ಥರ ನೀವು ಎಕ್ಸರ್ಸೈಸ್ದಲ್ಲಿ ಬರ್ಕೋಬೇಕಂತೇಳಿ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ವಿಡಿಯೋನ ಪಾಸ್ ಮಾಡಿ ಆ ಎಕ್ಸರ್ಸೈಸ್ ಕ್ವಶನ್ಸ್ಗಳನ್ನ ಬರ್ಕೊಳ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಎಲ್ಲ ಕ್ಲಾಸಸ್ಗಳೇನಾಗ್ತವಪ್ಪ ಅಂದ್ರೆ ಅಪ್ಲೋಡ್ ಆಗ್ತವೆ, ನಿಮಗೆಲ್ಲವೂ ಸಿಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಈ ಕೆಳಗಿನ ಹೇಳಿಕೆಗಳು ಸರಿಯೋ ಅಥವಾ ತಪ್ಪೇ ಎಂಬುದನ್ನು ಸಮರ್ಥಿಸಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದ್ರೆ ಸರಿಯೋ ತಪ್ಪು ಅಂತ ಹೇಳಿ ನೋಡ್ಕೊತ ಬಂದಾಗ ಒಂದೇದೇನಿದೆಯಪ್ಪ ಅಂದ್ರೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ, ಇದು ಸರಿಯೋ ತಪ್ಪು ಅಂತ ಕ್ವಶನ್ಸ್ನ ಕೇಳ್ದಾನೆ. ಹಾಗಾದ್ರೆ ಇದನ್ನ ಎಕ್ಸರ್ಸೈಸ್ದಲ್ಲಿ ನಾವು ಇದನ್ನ ಆನ್ಸರ್ ಯಾವ ತರ ಬರೀಬೇಕು ಅಂತೇಳಿ ನೋಡ್ಕೊತ ಬಂದಾಗ, ಇದನ್ನ ವಿಡಿಯೋನ ಪಾಸ್ ಮಾಡಿ ನೀವು ಆನ್ಸರ್ಸ್ಗಳನ್ನು ಬರ್ಕೊಳ್ರಿ. ಇಲ್ಲಿ ನಾನು ಬರೀ ಓದ್ತಾ ಇರ್ತೇನೆ ಅಕ್ಷರ್ಸ್ಗಳನ್ನ, ವಿಡಿಯೋ ಪಾಸ್ ಮಾಡಿ ನೀವೇನ್ ಮಾಡ್ರಪ್ಪ ಅಂದ್ರೆ ಬರ್ಕೊಳ್ರಿ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆಯು ಒಂದು ವಾಸ್ತವ ಸಂಖ್ಯೆ, ಇದು ಸರಿಯೋ ತಪ್ಪು ಅಂತ ಕೊಡಿದಾಗ ಇದನ್ನು ಸರಿ ಅಂತ ಹೇಳಬೇಕು ನಾವು. ಯಾಕಪ್ಪ ಅಂದ್ರೆ ಎಲ್ಲಾ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಸಂಗ್ರಹವು ಯಾವುದ್ರ ಒಳಗಡೆ ಬರ್ತವಪ್ಪ ಅಂದ್ರ ಈ ವಾಸ್ತವ ಸಂಖ್ಯೆಗಳ ಒಳಗಡೆನೆ ಬರ್ತವೆ. ಹಾಗಾಗಿ ಇದನ್ನ ನಾವು ಆರ್ ಎಂಬ ಒಂದು ಅಕ್ಷರದಿಂದ ಏನ್ ಮಾಡ್ತೇವಪ್ಪ ಅಂದ್ರೆ ವಾಸ್ತವ ಸಂಖ್ಯೆಗಳ ಗಣವನ್ನ ಆರ್ನಿಂದ ಕೂಡ ನಾವು ಸೂಚಿಸ್ತಾರೆ. ಹೀಗಾಗಿ ಇದು ಸರಿ. ಬೇಕಾದ್ರೆ ನಿಮ್ಮ ಪುಸ್ತಕದಲ್ಲಿ ಒಂದು ಪೇಜ್ ನಂಬರ್ ಹೇಳ್ತೀನಿ, ಇಲ್ಲಿ ನೋಡ್ರಿ. ಪೇಜ್ ನಂಬರ್ 6, ಇದ್ರ ಒಳಗಡೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ, ಹೌದಾ? ಈ ಚಿತ್ರವನ್ನು ಕೊಟ್ಟಿದ್ದಾನೆ. ಇದನ್ನ ನೀವೇನ್ ಮಾಡ್ರಪ್ಪ ಅಂದ್ರೆ ಓದ್ಕೊಳ್ರಿ. ಯಾವ ತರ ಇದೆಯಪ್ಪ ಅಂದ್ರೆ, ನಾವು ಇಂದು ಕರೆಯುವ ವಾಸ್ತವ ಸಂಖ್ಯೆಗಳ ಸಂಗ್ರಹವು ಎಲ್ಲಾ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಒಟ್ಟು ಸೇರಿ ಉಂಟಾಗಿದೆ ಮತ್ತು ಇದನ್ನ ಆರಿಂದ ಏನ್ ಮಾಡ್ತೀವಪ್ಪ ಅಂದ್ರೆ ಸೂಚಿಸುತ್ತೇವೆ. ಆದ್ದರಿಂದ ಯಾವುದೇ ಒಂದು ವಾಸ್ತವ ಸಂಖ್ಯೆಯು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆ ಆಗಿರಲೇಬೇಕು ಅಂತ ಹೇಳ್ತಾರೆ. ಹೀಗಾಗಿ ಇದು ಸರಿ ಆಗ್ತದೆ. ಇನ್ನ ನೆಕ್ಸ್ಟ್ ಎರಡನೇದು ಏನ್ ಕೊಟ್ಟಿದ್ದಾನೆ ನೋಡ್ರಿ. ಎರಡನೇ ಸ್ಟೇಟ್ಮೆಂಟ್ ಯಾವ ತರ ಇದೆ ನೋಡ್ರಿ. ಸಂಖ್ಯಾ ರೇಖೆಯ ಮೇಲಿನ ಪ್ರತಿಯೊಂದು ಬಿಂದುವು ರೂಟ್ ಎಂ ರೂಪದಲ್ಲಿರುತ್ತದೆ. ಇಲ್ಲಿ ಎಂ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಕ್ವಶನ್ಸ್ ಕೇಳಿದಾನೆ. ಹಾಗಾದ್ರೆ ಇದು ಸರಿಯೋ ತಪ್ಪು ಅಂತ ಹೇಳಿ ನೋಡ್ಕೊತ ಬಂದಾಗ ಇದನ್ನ ನಾವು ತಪ್ಪು ಅಂತ ಹೇಳ್ಬೇಕಾಗ್ತದೆ. ಯಾಕೆ ತಪ್ಪು ಅಂತ ಹೇಳ್ತೇವಪ್ಪ ಅಂತಂತಂದಾಗ, ಏಕೆಂದರೆ ಸಂಖ್ಯಾ ರೇಖೆಯ ಮೇಲೆ ಬರೇ ರೂಟ್ ಅಲ್ಲಿ ಎಂ ಅಂತ ಅಷ್ಟೇ ಕೊಟ್ಟಿದ್ದಾನೆ. ರೂಟ್ ಎಂ ಇದು ಏನಪ್ಪಾ ಅಂದ್ರೆ ಪಾಸಿಟಿವ್ ನಂಬರ್. ಹಾಗಾದ್ರೆ ಸಂಖ್ಯಾ ರೇಖೆಯ ಮೇಲೆ ಧನ ಪೂರ್ಣಾಂಕಗಳು ಇರ್ತವೆ ಮತ್ತು ಋಣ ಪೂರ್ಣಾಂಕಗಳು ಇರ್ತವೆ. ಹಾಗಾದ್ರೆ ಋಣಾತ್ಮಕ ಸಂಖ್ಯೆಗಳು ಕೂಡ ಇರುತ್ತವೆ. ಆದರೆ ಎಂ ಇದು ಋಣ ಸಂಖ್ಯೆ ಆಗಲು ಸಾಧ್ಯವಿಲ್ಲ. ಉದಾಹರಣೆಗೆ ನಿಮ್ಗೆ ಒಂದು ಪುಸ್ತಕದಾಗ ಪೇಜ್ ನಂಬರ್ ಎಷ್ಟಪ್ಪ ಅಂದ್ರೆ ಸೇಮ್ ಅದೇ 6 ಒಳಗಡೆನೆ ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನೋಡ್ರಿ. ಇಲ್ಲಿ ರೂಟ್ 4 is equal to ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 2 ಆಗಿರುತ್ತದೆ ಅಂತ ಕೊಟ್ಟಿರ್ತಾನೆ. ಯಾವಾಗಲೂ ಒಂದು ಏನಪ್ಪ ಅಂದ್ರೆ ವರ್ಗಮೂಲಗಳು ಪಾಸಿಟಿವ್ ಒಳಗಡೆನೆ ಏನಾಗ್ತಾವಪ್ಪ ಅಂದ್ರೆ ನಮಗೆ ಧನಾತ್ಮಕ ವರ್ಗಮೂಲಗಳನ್ನೇ ಏನಾಗ್ತಾವಪ್ಪ ಅಂದ್ರೆ ಕಂಡು ಬರುವುದರಿಂದ ಹೀಗಾಗಿ ಇಲ್ಲಿ ನೋಡ್ರಿ, ಹೀಗೆ 2 ಮತ್ತು -2 ಇವೆರಡೂ 4ರ ವರ್ಗಮೂಲಗಳಾದರೂ ಕೂಡ ರೂಟ್ 4ನ್ನು ನಾವು ಇಲ್ಲಿ -2 ಅಂತೇಳಿ ಕೊಡಂಗಿಲ್ಲ, +2 ಅಂತಲೇ ಕೊಡ್ತೇವೆ. ಕಾರಣ ಯಾವಾಗಲೂ ಧನ ಸಂಖ್ಯೆ ಆಗಿರ್ತವೆ, ಇಲ್ಲಿ ಋಣಾತ್ಮಕ ಸಂಖ್ಯೆಗಳು ಋಣ ಸಂಖ್ಯೆ ಆಗಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ನಾವು ಇದನ್ನೇನಾಗ್ತವಪ್ಪ ಅಂದ್ರೆ ತಪ್ಪು ಅಂತೇಳಿ ನಾವು ಬರಿಬೇಕಾಗ್ತದೆ. ಇನ್ನು ಮೂರನೇ ಸ್ಟೇಟ್ಮೆಂಟ್ ನೋಡ್ರಿ. ಮೂರನೇ ಸ್ಟೇಟ್ಮೆಂಟ್ ಕೂಡ ತಪ್ಪಾಗ್ತದೆ. ಅದು ಪ್ರತಿಯೊಂದು ವಾಸ್ತವ ಸಂಖ್ಯೆಯು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಅಷ್ಟೇ ಕೊಟ್ಟಿದ್ದಾನೆ. ಇನ್ನೇಗ ಜಸ್ಟ್ ನೋಡಿದ ನಾವು ವಾಸ್ತವ ಸಂಖ್ಯೆ ಗಣ ಒಳಗಡೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಅಷ್ಟೇ ಅಂತ ಕೊಟ್ಟಿದ್ದಾನೆ. ಅಭಾಗಲಬ್ಧ ಸಂಖ್ಯೆ ಅಷ್ಟೇ ಅಲ್ಲ, ತಪ್ಪು. ಕಾರಣ ವಾಸ್ತವ ಸಂಖ್ಯೆ ಗಣದಲ್ಲಿ ಅಭಾಗಲಬ್ಧ ಸಂಖ್ಯೆ ಅಷ್ಟೇ ಅಲ್ಲ, ಭಾಗಲಬ್ಧನೂ ಬರ್ತವೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡನ್ನೂ ಹೊಂದಿದೆ. ಆದರೆ 2 ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ ಕೂಡ ಹೌದು. ಹೀಗಾಗಿ ಅದು ಅಭಾಗಲಬ್ಧ ಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ಕೂಡ ತಪ್ಪಾಗ್ತದೆ. ಇದು ಒಂದನೇ ಮೇನ್ ಒಳಗಡೆ ಸರಿ ತಪ್ಪು ಒಳಗಡೆ ಸರಿ ತಪ್ಪು ಹಾಕಿ ಕಾರಣಗಳನ್ನು ಕೊಡಬೇಕು. ಇನ್ನು ಎರಡನೇ ಕ್ವಶನ್ಸು ಯಾವ ಥರ ಇದೆ ಅಂತ ನೋಡ್ರಿ. ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳೇ ಅಂತ ಕ್ವಶನ್ಸ್ನ ಕೇಳ್ದಾನೆ. ಅಲ್ಲದಿದ್ದರೆ ಒಂದು ಸಂಖ್ಯೆಯ ವರ್ಗಮೂಲವು ಭಾಗಲಬ್ಧ ಸಂಖ್ಯೆಯಾಗಿರುವ ಒಂದು ಉದಾಹರಣೆ ಕೊಡ್ರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಎಲ್ಲ ಧನ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧಗಳಾಗಿರುವುದಿಲ್ಲ. ಕಾರಣ ಹಾಗಾದ್ರೆ ಉದಾಹರಣೆ ಏನಪ್ಪಾ ಅಂತ ನೋಡಿದಾಗ ಇಲ್ಲಿ √4, ಈ √4 ನೋಡ್ರಿ, ಅಭಾಗಲಬ್ಧಗಳೇ ಅಂತ ಕೊಟ್ಟಿದ್ದಾನೆ. ಅಭಾಗಲಬ್ಧಗಳಾಗಿರಂಗಿಲ್ಲ. ಯಾಕಪ್ಪ ಅಂದ್ರೆ 2 ಇದೇನಪ್ಪ ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ. ಯಾಕಪ್ಪ ಅಂದ್ರೆ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದಾ ನಾವು? ಪಿ ಬೈ ಕ್ಯೂ ಭಾಗಲಬ್ಧ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ಬರೆಯಕ್ ಸಾಧ್ಯ ಇದೆ. ಸರ್ ಇದನ್ನ ಹೆಂಗ್ ಬರೀತೀರಿ? ಕೆಳಗಡೆ ಇಲ್ಲಿ 2 ಇದೆ, 2 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತಾನೆ. ಯಾವ ತರಪ್ಪ ಅಂದ್ರೆ ಕೆಳಗಡೆ ಏನು ಇರ್ಲಿಕ್ಕಂದ್ರೆ 1 ಇರ್ತದೆ, ಪಿ ಬೈ ಕ್ಯೂ ರೂಪದಲ್ಲಿ ಬರಿಬೋದು. ಅದೇ ರೀತಿಯಾಗಿ √9 ಇದನ್ನ ಎಷ್ಟಪ್ಪ ಅಂದ್ರೆ 3 ವರ್ಗ 9 ಅಂದ್ರೆ ಇಲ್ಲಿ 16 ಇತ್ತಪ್ಪ ಅಂದ್ರೆ 4 ಬರ್ತದೆ, 89 ಬಂದ್ರೆ ರೂಟ್ 89 ಅಂದ್ರೆ ಇದು 9. ಈ ತರ ಕೆಳಗಡೆ ಏನು ಇರ್ಲಿಕ್ಕಂದ್ರೆ ನಾವು 1 ಬರೆಯಕ್ಕೆ ಸಾಧ್ಯ ಇದೆ. ಹೀಗಾಗಿ ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೀತಿದ್ದೇವಪ್ಪ ಅಂದ್ರೆ ಇದನ್ನ ನೀವು ಯಾವ ತರ ಬರೀಬೇಕಪ್ಪ ಅಂದ್ರೆ ಎಲ್ಲಾ ಧನ ಪೂರ್ಣಾಂಕಗಳು ವರ್ಗಮೂಲಗಳು ಅಭಾಗಲಬ್ಧ ಆಗಿರುವುದಿಲ್ಲ. ಹೀಗಾಗಿ ಉದಾಹರಣೆ ಕೊಟ್ಟು ನೀವಿಷ್ಟು ಬರೆದ್ರೆ ಇದು ಎರಡನೇ ಕ್ವಶನ್ಸ್ಗೆ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟು ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಜಾಸ್ತಿ ಏನಾಗ್ತದಪ್ಪ ಅಂದ್ರೆ ಸೆಕೆ ಆಗೋದ್ರಿಂದ ವಯಸ್ಸು ಒಂದು ಸ್ವಲ್ಪ ನಿಮ್ಗೆ ಇದು ಆಗ್ಬೋದು, ಇರಿಟೇಟ್ ನೀವು ನೋಡ್ತಿರ್ಬೋದು. ಇನ್ನೇ ಜಸ್ಟ್ ಎಷ್ಟು ಹೀಟ್ ಆಗತೈತಿ ಇಲ್ಲಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದೊಂದು ಡೈಗ್ರಾಮ್ ಹಾಕ್ಬೇಕು. ಈ ಡೈಗ್ರಾಮ್ನ ಯಾವ ಥರ ಹಾಕಬೇಕು ಅಂತೇಳಿ ನಾನು ಹೇಳ್ತೀನಿ. ನೀವು ಅದೇ ಥರ ನೀವು ಸ್ಕೇಲ್ ಇಟ್ಕೊಂಡು ಏನು ಮಾಡ್ರಪ್ಪ ಅಂದ್ರೆ ತೆಗೀರಿ. ರೂಟ್ ಫೈಯನ್ನು ಸಂಖ್ಯಾ ರೇಖೆ ಮೇಲೆ ಹೇಗೆ ಪ್ರತಿನಿಧಿಸಬಹುದು ಎಂದು ತೋರಿಸ್ರಿ ಅಂತ ಕೊಟ್ಟಿದ್ದಾರೆ. ಅವಾಗ ರೂಟ್ ಫೈಯನ್ನು ಸಂಖ್ಯಾ ರೇಖೆ ಮೇಲೆ ಹೆಂಗೆ ತೆಗಿಬೇಕಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ಒಂದು ಸಂಖ್ಯಾ ರೇಖೆಯನ್ನು ಎಳೀರಿ. ಹೌದಾ? ಒಂದು ಸಂಖ್ಯಾ ರೇಖೆ ಇಲ್ಲಿ ರಫ್ ಹಾಕ್ತೀನಿ ನೋಡ್ರಿ. ಒಂದು ಸಂಖ್ಯಾ ರೇಖೆಯನ್ನು ಎಳೀರಿ. ಇದಕ್ಕೆ ಕರೆಕ್ಟಾಗಿ ನಿಮ್ಮ ಸ್ಕೇಲ್ನಲ್ಲಿ ಒಂದು ಕರೆಕ್ಟ್ ಒಂದು ಜೀರೋನ ಅಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಮೆನ್ಷನ್ ಮಾಡಿರಿ. ಮಾಡಿ ಈ ಸ್ಕೇಲ್ ಒಳಗಡೆ 1 ಸೆಂಟಿಮೀಟರ್ ಇರ್ತಾವಲ್ಲ, 15 ಸೆಂಟಿಮೀಟರ್ ಇರ್ತವೆ ಸ್ಕೇಲು, ಒಂದೊಂದು ಸೆಂಟಿಮೀಟ್ರ್ಗೆ ಒಂದೊಂದನ್ನ ಈ ಥರ ಹಾಕೋದು ಬರ್ರಿ. ಈ ಕಡೆ ಫಸ್ಟು 1 1 2 3 ಈ ಥರ ಹಾಕ್ರಿ. ಈ ಕಡೆ ಸೇಮ್ 1 2 3 ಈ ಕಡೆ ಹಾಕಿ -1 -2 -3 ಈ ಥರ ಹಾಕ್ರಿ. ಹಾಕೊಂಡು ಇನ್ನು ನೆಕ್ಸ್ಟ್ ನೋಡ್ರಿ ಏನು ಮಾಡ್ಬೇಕು ಅಂತ ಹೇಳ್ತಾರಪ್ಪ ಅಂದ್ರೆ ರೂಟ್ ಫೈವ್. ಈ ರೂಟ್ ಫೈವ್ ಬರ್ಬೇಕಪ್ಪ ಅಂದರೆ ಇದು ವರ್ಗ ಸಂಖ್ಯೆ, ಇದು ಬರ್ಬೇಕಪ್ಪ ಅಂದ್ರೆ ನಾವು ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಪೈಥಾಗೋರಸ್ ಅಂತ ಥಿಯರಮ್ ಏನು ಹೇಳ್ತದಪ್ಪ ಅಂದ್ರೆ AC square is to AB square plus BC square ಅಂತೇಳಿ ನಾವು ನಾರ್ಮಲ್ ಆಗಿ ಕರಿತೀವಿ. ಹಾಗಾದ್ರೆ ನಾವು ಎರಡರ ವರ್ಗ ಪ್ಲಸ್ ಒಂದರ ವರ್ಗ, ಎರಡರ ವರ್ಗ 4, ಒಂದರ ವರ್ಗ ಎಷ್ಟಪ್ಪ ಅಂದ್ರೆ 1, 4 1 ಕೂಡಿಸಿದಾಗ 5 ಬರ್ತದೆ. ಹಾಗಾದ್ರೆ ಇದು ಈ ಥರ ಬರ್ತೈತೆ ಅನ್ನೋದಾದ್ರೆ ಆ ಥಿಯರಮ್ನ ನಾವೇನು ಹಾಕೋಬೇಕಪ್ಪ ಅಂದ್ರೆ ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ ಇಲ್ಲಿ ನಾನು ಏನಪ್ಪ ಅಂದ್ರೆ OB square is equal to OA square plus AB square. OA square ಎಷ್ಟು ಹಾಕಿದ್ದೀನಪ್ಪ ಅಂದ್ರೆ 2 ಸ್ಕ್ವೇರ್ ಹಾಕಿದ್ದೀನಿ, 2 ಸ್ಕ್ವೇರ್ ಹಾಕಿದ್ದೀನಿ. AB square ಅಂದ್ರೆ 1 ಸ್ಕ್ವೇರ್ ಹಾಕಿದ್ದೀನಿ, 2 ವರ್ಗ ಅಂದ್ರೆ 4, 1 ವರ್ಗ ಅಂದ್ರೆ 1, 4 1 ಕೂಡಿಸಿದಾಗ ಇದು OB square. ಹಾಗಾದ್ರೆ OB ಅಂದ್ರೆ ರೂಟ್ ಫೈವ್. ಇದನ್ನ ಸಂಖ್ಯಾ ರೇಖೆ ಮೇಲೆ ಹೆಂಗೆ ಹಾಕ್ಬೇಕಪ್ಪ ಅಂದ್ರೆ ಸರ ಇಲ್ಲಿ ನಾನು ಏನು ಹೇಳಿದೆ, ಇಲ್ಲಿ ಜೀರೋನ ಗುರುತಿಸ್ರಿ ಅಂತ ಹೇಳಿದೆ. ಹಾಗಾದ್ರೆ ಇಲ್ಲಿಂತ್ರ ಒಂದು ಬಾಹು ಇದು OA. ಹಾಗಾದ್ರೆ ಇಲ್ಲಿಂದ 2 ಅಂದ್ರೆ OA ಎಷ್ಟೈತೆ ನೋಡ್ರಿ, ಇಲ್ಲಿ 2 ಇದೆ. ಹಾಗಾದ್ರೆ 2ಕ್ಕೆ ನೀವೇನು ಮಾಡ್ರಪ್ಪ ಅಂದ್ರೆ 2ಕ್ಕೆ ಹೋಗಿ ಇಲ್ಲಿ ಟಚ್ ಮಾಡ್ರಿ. ಹೌದಾ? ಇದು ಇದ್ರ ಬಾಹುನ ಅಳತೆ ಇದು ಎಷ್ಟಾಯ್ತು, ಇದು 2 ಸೆಂಟಿಮೀಟರ್ ಅಂತೇಳಿ ತಿಳ್ಕೊಡ್ರಿ ಸದ್ದ. ಎರಡಾಯ್ತು. ಹಾಗಾದ್ರೆ ಇದು ಎಕ್ಸ್ ಆಕ್ಸಿಸ್ ಅಂತ ತಿಳ್ಕೊಡ್ರಿ, ಇದು ಎಕ್ಸ್ ಮಾನ, ಇದು ವಾಯ್ ಒಂದು ಇಲ್ಲಕ್ಕಪ್ಪ ಅಂದ್ರೆ ಸುಮ್ಮನೆ ಈ ಥರ ಒಂದು ನೀವು ಗೆರೆ ಹಾಕಿದ್ರಪ್ಪ ಅಂದ್ರೆ ಇದು ವಾಯ್ ಆಗ್ತದ. ನೀವು ಆ ಥರ ಏನು ಹಾಕೋದು ಅವಶ್ಯಕತೆ ಇರಂಗಿಲ್ಲ, ವಾಯ್ನ ಇಲ್ಲಿ ಹಾಕೋಬೇಕಂತೇನಿಲ್ಲ. ಇಲ್ಲಿ ಎಕ್ಸ್ ಆಕ್ಸಿಸ್ ಹಾಕೊಂಡ್ರಪ್ಪ ಅಂದ್ರೆ ಇನ್ನು 1 ಸೆಂಟಿಮೀಟರ್ ಅಂದ್ರೆ 1 ಸೆಂಟಿಮೀಟರ್ ಅಂದ್ರೆ ಲಂಬಕೋನ ತ್ರಿಭುಜ ಅಂತ ತೆಗಿಬೇಕಾಗ್ತದೆ. 1 ಸೆಂಟಿಮೀಟರ್ಪ್ಪ ಅಂದ್ರೆ ಈ ಥರ ತ್ರಿಭುಜ ಪಟ್ಟಿ ಅಂದ್ರೆ ಮುಮ್ಮೂಲ್ಯ ಪಟ್ಟಿಗಳಿರ್ತಾವಲ್ಲ ಅದನ್ನ ಇಲ್ಲಿ ಇಟ್ಕೊಳ್ರಿ. ಈ ಥರ 1 ಸೆಂಟಿಮೀಟರ್ನ ಮೇಲೆ ಈ ಥರ ಬರ್ತದೆ. ಒಂದು ಇಲ್ಲಿಂದ ಈ ಜೀರೋಕ್ಕೆ ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಕೂಡಿಸ್ಬೇಕು. ಇದು 1 ಸೆಂಟಿಮೀಟರ್ ಆಯಿತು, ಇದು 2 ಸೆಂಟಿಮೀಟರ್ ಆಯಿತು. ಇದು OA ಅಂತ ಹೆಸರು ಕೊಟ್ಟೆ, ಇದು OA, ಇದು B. ಇವಾಗ ನೋಡ್ರಿ OA ಎಷ್ಟಾಯ್ತಪ್ಪ ಅಂದ್ರೆ 2 ಸ್ಕ್ವೇರ್ ಆಯ್ತಾ. OB next sorry AB square ಎಷ್ಟೈತಿ, 1 ಐತಿ, ಇದು 1 ಐತಿ. ಹಾಗಾದ್ರೆ ಇದು 2 ಸ್ಕ್ವೇರ್, ಇದು 1 ಸ್ಕ್ವೇರ್, 2 ಸ್ಕ್ವೇರ್, ಇದು 1 ಸ್ಕ್ವೇರ್, ಎರಡು ಕೂಡಿಸಿದ್ರೆ ಎಷ್ಟಾಗ್ತದಪ್ಪ ಅಂದ್ರೆ 5 ಆಗ್ತದ. ಹಾಗಾದ್ರೆ ಇಲ್ಲಿ ಬಂದಿದ್ದು ಏನಾಗ್ತದಪ್ಪ ಅಂದ್ರೆ ರೂಟ್ ಫೈವ್ ಅಂತೇಳಿ ನೀವು ಗುರುತಿಸ್ಬೇಕಾಗ್ತದೆ. ಇದು ಸಿಂಪಲ್ ಐತಿ. ಅದೇ ಥರ ಇಲ್ಲೊಂದು ಚಿತ್ರ ತೆಗೆದು ನಾನು ಹಾಕಿದ್ದೀನಿ, ನೀವು ಇದೇ ಥರ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಓಕೆ, ಇದು ಕ್ವಶನ್ ನಂಬರ್ ಎಷ್ಟಪ್ಪ ಅಂದ್ರೆ 3. ಇನ್ನು ಕ್ವಶನ್ ನಂಬರ್ 4 ತೆಗಿಯೋ ಅವಶ್ಯಕತೆ ಏನಿಲ್ಲ, ಬಟ್ ಇಲ್ಲೊಂದು ಆ್ಯಕ್ಟಿವಿಟಿ ಕೊಟ್ಟನ ನಿಮ್ಮ ಪುಸ್ತಕದಾಗ, ನೀವು ಇದನ್ನು ಈ ಥರ ಪ್ರಾಕ್ಟೀಸ್ ಮಾಡಬೇಕು.
ಏನಪ್ಪ ಅಂದರೆ ತರಗತಿಯ ಕೊನೆಯ ಚಟುವಟಿಕೆ ಇದು. ನಿಮ್ಮ ಅಲ್ಲೇ ಸ್ಕೂಲ್ನ ಟೀಚರ್ಸ್ನ ಈ ಥರ ಇದನ್ನ ಏನು ಮಾಡಕ್ಕಪ್ಪ ಅಂದ್ರೆ P1, P2, P3, P4, ಈ P5, P6 ತನಕ ಮುಂದುವರಿಸ್ರಿ ಅಂತ ಹೇಳಿದಾರೆ ಅವರು. ಏನಪ್ಪ ಅಂದರೆ ವರ್ಗಮೂಲ ಸುರುಳಿಯನ್ನು ರಚಿಸಿ 0 ಬಿಂದುವಿನಿಂದ ಆರಂಭಿಸ್ರಿ ಮತ್ತು ಏಕಮಾನ ಉದ್ದದ OP ಒಂದು ರೇಖಾಖಂಡವನ್ನು ಎಳೆಯಿರಿ. OPಗೆ ಲಂಬವಾಗಿ ಏಕಮಾನ ಉದ್ದದ P1, P2 ರೇಖಾಖಂಡವನ್ನು ಎಳೆಯಿರಿ. ನೆಕ್ಸ್ಟ್ ಈಗ OP2 ಲಂಬವಾಗಿ ಏಕಮಾನ ಉದ್ದದ P2 ಮತ್ತು P3 ರೇಖಾಖಂಡವನ್ನು ಎಳೆಯಿರಿ. ನಂತರ OP3 ಇದೇ ಥರ ಸರಣಿನ ಮುಂದುವರ್ಸ್ಕೊತ ಹೋರಿ. ಮುಂದುವರ್ಸ್ಕೊತ ಹೋದಾಗ ಅಲ್ಲಿ ಇಲ್ಲಿ ರೂಟ್ 2 ಐತಿ, ಈ ರೂಟ್ 3. ಈ ನೆಕ್ಸ್ಟ್ ಈ ಥರ ಎಳೆದಾಗ ರೂಟ್ 4 ಬರ್ತದೆ. ಮತ್ತು ಈ ಥರ ಮುಂದೆ ಈ ಥರ ಹೋಗಿ ಮತ್ತು ಈ ಥರ ಬಂದಾಗ ರೂಟ್ 5 ಬರ್ತದೆ. ಅದನ್ನು ಯಾವ ಥರ ನಾವು ಚಿತ್ರದಾಗ ತೆಗಿಬೇಕಂತೇಳಿ ಇಲ್ಲಿ ಪ್ರಾಕ್ಟೀಸ್ ಮಾಡ್ರಿ ಅಂತೇಳಿ ನೋಡಿದಾಗ ಫಸ್ಟ್ ಏನು ಮಾಡೋಕಪ್ಪ ಅಂದ್ರೆ ಫಸ್ಟಿಗೆ ಒಂದು ರ್ಯಾಂಡಮ್ ಆಗಿ ಈ ಥರ OP ಅಂತೇಳಿ ಒಂದು ರೇಖಾಖಂಡವನ್ನು ಎಳೀರಿ. OP ಒಂದು ರೇಖಾಖಂಡವನ್ನು ಎಳೆದಾಗ 1 ಸೆಂಟಿಮೀಟ್ರ್ ಏನು ಮಾಡ್ರಪ್ಪ ಅಂದ್ರೆ 1 ಸೆಂಟಿಮೀಟ್ರ್ ಕರೆಕ್ಟಾಗಿ ಲಂಬವಾಗಿ 1 ಸೆಂಟಿಮೀಟ್ರ್ ಎಳೀರಿ. ಈ 1 ಸೆಂಟಿಮೀಟ್ರ್ ಎಳೆದಿದ್ದನ್ನ ಇದನ್ನು ಕೂಡಿಸ್ರಿ. ಹಾಗಾದರೆ ಅದು ಲಂಬಕೋನ ತ್ರಿಭುಜ ಆಯಿತು. ಇದೇನು ಬಂತಪ್ಪ ಅಂದ್ರೆ √2 ನಿಮಗೆ ಸಿಕ್ಕಿರ್ತದೆ. ಈಗ ನೆಕ್ಸ್ಟ್ ಆ ಮುಮ್ಮೂಲ್ಯ ಪಟ್ಟಿಗಳನ್ನು ತಗೊಂಡು ಇದ್ರ ಮ್ಯಾಗ ಇಟ್ಕೋಬೇಕು. ಇಟ್ಕೊಂಡ್ ಕಿಸಿಂತ್ರ ಅದನ್ನು ಸ್ಟೇಟ್ ಆಗಿ ಒಂದು ಲಂಬವನ್ನು ಈ ಥರ ಮ್ಯಾಗ ಎಳಿಬೇಕು. ಇಲ್ಲಿ ಆ ಮುಮ್ಮೂಲ್ಯ ಪಟ್ಟಿನ ಇಟ್ಕೊಂಡ್ರೆ ಇನ್ನೊಂದು ತೊಗೊಂಬಂದು ಸೆಟ್ ಸ್ಕ್ವೇರ್ನ ಈ ಥರ ಇಟ್ಟರಪ್ಪ ಅಂದ್ರೆ ನಿಮ್ಗೆ ಈ ಥರ ಮೇಲೆ ಒಂದು ಲಂಬ ಸಿಗ್ತದೆ. ಅದು 1 ಸೆಂಟಿಮೀಟರ್ನ ಎಳಿಬೇಕು ಕರೆಕ್ಟಾಗಿ. ಎಳೆದಾದ್ಮೇಲೆ ನೆಕ್ಸ್ಟ್ ಅದನ್ನ ಏನು ಮಾಡ್ರಪ್ಪ ಅಂದರೆ ಈಗ ತೊಗೊಂಬಂದು ಕೂಡಿಸ್ರಿ, ಅದೇ √3. ಸೇಮ್ ಅಗೇನ್ ಮತ್ತೆ ಇಲ್ಲಿಂತ್ರ ಒಂದು ಇಟ್ಕೋಬೇಕು, ಅದನ್ನ ತಂದು ಕೂಡಿಸ್ಬೇಕು, √4 ಸಿಗ್ತದೆ. ಅದೇ ಥರ ಈ ಥರ ಕುಟ್ಕೊಂಡು ಒಂದು ಸುರುಳಿನ ರಚಿಸ್ರಿ ಅಂತ ಹೇಳ್ತಾರೆ. ಎಲ್ಲಿ ತನ √6 ತನ ಏನು ಮಾಡ್ರಪ್ಪ ಅಂದ್ರೆ ಗುರುತಿಸ್ರಿ ಅಂತ ಹೇಳಿದಾರೆ. ಇದೇ ಥರ ಅದನ್ನು ಒಂದು ತರಗತಿ ಚಟುವಟಿಕೆ ಒಳಗಡೆ ಮಾಡ್ರಿ. ಇದು ಅಭ್ಯಾಸ ಏನಪ್ಪ ಅಂದ್ರೆ 1.2 ಆಯಿತು. ಇನ್ನು ಎಕ್ಸರ್ಸೈಸ್ 1.3ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ನೋಡಿರ್ಬೋದು ಸಿಕ್ಕಾಪಟ್ಟೆ ಇಲ್ಲಿ ಹೀಟ್ ಆಗೋದ್ರಿಂದ ಎಲ್ಲವೂ ಎಕ್ಸರ್ಸೈಸ್ಗಳನ್ನ ಒಂದೊಂದು ವಿಡಿಯೋ ಒಳಗಡೆನೆ ಅಪ್ಲೋಡ್ ಮಾಡ್ತಿರ್ತೀನಿ. ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.